ಧೂಪದಲ್ಲಿ ಹೆದ್ದಾರಿ ಧೂಪ, ಮಡ್ಡಿ ಧೂಪ ಅಂತ ಇದು ಭಾಳ ಗಾತ್ರ ಏನು ಬರಲ್ಲ.
ಹಾಂ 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 ಹಾಂ
ಆದರೆ ಇದರಲ್ಲಿ ರಬ್ಬರ್ ತೆಗೆದಾಗೆ ಹಾಲು ಮಡ್ಡಿನ ತೆಗಿಬೋದು. ಸೆಪ್ಟೆಂಬರಲ್ಲಿ ನಾವೆಲ್ಲ ಪ್ಲ್ಯಾಂಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಮರು ವರ್ಷಕ್ಕೆ ಇದಕ್ಕೆಲ್ಲ ಮೆಣಸು ಹಾಕ್ಬೋದು. 10,000 ಬೀಜ ಬಿತ್ತಿದ್ರೆ 1,000 ಗಿಡ ಹುಟ್ಟಲ್ಲ ಅಂತ. ಇದು ಜಾಯಿಕಾಯಿನ ನಾವು ತೋಟದಿಂದ ತಂದು ವಾಶ್ ಮಾಡಿಬಿಟ್ಟು ಹೀಗೆ ಇಲ್ಲಿ ಬಿಡಿಸ್ಕೋಬೇಕಾಗತ್ತೆ.
ಓಕೆ.
ಜಾಯಿಕಾಯಿ ಮಾತ್ರ ಇದ್ರ ನೀರು ಆರಿಸುವಷ್ಟು ಅಲ್ಲಿ ಇಟ್ಕೊಂಡು ಆಮೇಲೆ ತಂದು ಹೀಗೆ ಇಲ್ಲಿ ಗಾಳಿಗೆ ಹಾಕ್ತೀವಿ.
ಇದು ಯಾವ ಗಿಡಗಳು ಸರ್ ಇದು?
ಇದು ಹಾಲು ಮಡ್ಡಿ ಅಂತಾರೆ ಅಥವಾ ಮಡ್ಡಿ ಧೂಪ.
ಓ, ನೀವು ಅವಾಗ ಹೇಳಿದಂತಹ ಕಾಳುಮೆಣಸಿಗೆ.
ಹಾಂ, ಹೌದು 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 ಹೌದು. ಈ ಹೌದು, ಧೂಪದಲ್ಲಿ ಹೆದ್ದಾರಿ ಧೂಪ, ಮಡ್ಡಿ ಧೂಪ ಅಂತ ಇದು ಭಾಳ ಗಾತ್ರ ಏನು ಬರಲ್ಲ.
ಹಾಂ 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 ಹಾಂ
ಆದರೆ ಇದರಲ್ಲಿ ರಬ್ಬರ್ ತೆಗೆದಾಗೆ ಹಾಲು ಮಡ್ಡಿನ ತೆಗಿಬೋದು ಧೂಪನ.
ಹ್ಞೂ ಹ್ಞೂ ಧೂಪವನ್ನು.
ಹಾಂ, ಧೂಪ ಅದು ಕೂಡ ಮಾರ್ಕೆಟಿಂಗ್ ಇದೆ.
ಹೌದು.
ಆದರೆ ಒಂದು 6 ತಿಂಗಳಿಗೆ ಎಲ್ಲ ಇದು ನಾವು ಮೆಣಸು ಕೊಡುವಷ್ಟು ಹೈಟ್ ಬೇಗ ಬಂದುಬಿಡುತ್ತೆ.
ಇದು ಎಷ್ಟು ಸಮಯದ ಗಿಡಗಳು ಇವು?
ಇದು ಒಂದು ವರ್ಷದ ಗಿಡಗಳಿವೆಲ್ಲ.
ಒಂದು ವರ್ಷದ ಗಿಡಗಳು. ಈ ಅರಣ್ಯ ಇಲಾಖೆಯಿಂದ ತಗೊಂಡಿದ್ದು.
ಹಾಂ ಹೌದು, ಅರಣ್ಯ ಇಲಾಖೆಯಿಂದ ನಾವು ತೊಗೊಂಡಿರೋದು.
ಓಕೆ.
ಸೊ ಈಗ ನಾವು ಇದನ್ನು ಸೆಪ್ಟೆಂಬರಲ್ಲಿ ನಾವೆಲ್ಲ ಪ್ಲ್ಯಾಂಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಮರು ವರ್ಷಕ್ಕೆ ಇದಕ್ಕೆಲ್ಲ ಮೆಣಸು ಹಾಕ್ಬೋದು, ಮೆಣಸು ಹಾಕ್ಬೋದು.
ಬರುವ ವರ್ಷಕ್ಕೆ ಮೆಣಸು ಹಾಕಬಹುದು.
ಹೌದು, ಇದಕ್ಕೆ 15 ವರ್ಷದ ನಂತರ ಇದರಲ್ಲಿ ರಬ್ಬರ್ ತೆಗೆದಾಗೆ ಮಡ್ಡಿ ತೆಗಿಬೋದಂತೆ ಧೂಪನ.
ಹಾಂ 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 ಧೂಪ.
ಅದು ಕೂಡ ಕೆ ಜಿಗೆ 2,000 ರೂಪಾಯಿ ಇದೆ ಅಂತ ನಾನು ಕೇಳಿದ್ದೀನಿ. ಅದು ಒಂದು 10 ವರ್ಷ ಇದರಲ್ಲಿ ನಾವು ಈಳು ತೆಗಿಯೋಕ್ಕಾಗತ್ತೆ.
ಹ್ಞೂ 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 ಹ್ಞೂ
ತುಂಬ ಈಳು ತೆಗೆದ ಮೇಲೆ ಇದು ಮರ ಉಳಿಯಲ್ಲ. ಒಂದು 25 ವರ್ಷದವರೆಗೆ ಮಡ್ಡಿ ತೆಗಿಲಿಲ್ಲ ಅಂದರೆ ನಾವು ಮೆಣಸನ್ನೇ ಬೆಳ್ಕೊಂಡು ಇರ್ಬೋದು.
ಮೆಣಸನ್ನೇ ಬೆಳ್ಕೊಂಡು ಇರಬಹುದು. ಇದು ಎಷ್ಟು ಈ ಅರಣ್ಯ ಇಲಾಖೆಯಲ್ಲಿ ಹೇಗೆ ಅಂದರೆ ಒಂದು ಗಿಡಕ್ಕೆ ಇಷ್ಟು ಅಂತ ಇದೆಯಾ ಅಥವಾ?
ಇದೆ ಇದೆ ಗಿಡ ಎಲ್ಲ ಒಂದು 15-20 ರೂಪಾಯಿ ಬುಟ್ಟಿ ಚಾರ್ಜ್ ತಗೋತಾರೆ ಅಷ್ಟೇ.
ಹ್ಞೂ ಹ್ಞೂ
ಮತ್ತು ವಿಶೇಷ ಅಂದರೆ ನೋಡಿ, ಈ ಗಿಡದಲ್ಲಿ ಕೆಳಗಿನ ಹರೆ ಆಟೋಮೆಟಿಕ್ಕಾಗಿ ಉದುರ್ಕೊಂಡು ಹೋಗುತ್ತೆ, ಮೇಲಿಂದ ಬೆಳೀತಾ ಹೋಗುತ್ತೆ.
ಓ, ಈ ನಮ್ಮ ಈ ತೆಂಗಿನ ಗರಿಗಳು ಬಿದ್ದಾಗೆ.
ಹಾಂ, ಬಿದ್ದಾಗೆ ಅಲ್ಲಿಗೆ ಏನಂತಂದರೆ ನಮಗೆ ಮರಕಸಿ ಕೆಲಸ ಇಲ್ಲ, ಮತ್ತು ಅಡ್ಡ ರೆಪ್ಪೆ ಬರಲ್ಲ, ಸ್ಟ್ರೈಟ್ ಹೋಗೋದು ಒಂದೇ.
ಹಾಂ ಹಾಂ ಓಕೆ. ಅಡ್ಡ ರೆಪ್ಪೆ ಬರೋದಿಲ್ಲ. ಹ್ಞೂ ಹ್ಞೂ
ಮೇಲೆ ನಾವು ಯಾವುದೋ ಒಂದು ಹೈಟಿಗೆ ನಾವು ಟಾಪ್ ಮಾಡ್ಕೋಬೋದು. ಟಾಪ್ ಮಾಡಿದ್ರು ಗಿಡ ಏನು ಸಾಯಲ್ಲ.
ಗಿಡ ಏನು ಸಾಯಲ್ಲ.
ಸಾಯಲ್ಲ, ಹೌದು,
ಈ ಕಾಫಿ ಬೆಳೆಗಾರರಲ್ಲಿ ಮುಖ್ಯ ಒಂದು ಕೆಲಸನೇ ಮರಗಸಿ ಮಾಡೋದು.
ಮರಕಸಿ ಹೌದು. ಅದು ಇದಕ್ಕೆ ಅದು ಬರೋದೇ ಇಲ್ಲ. ಈ ಹೊಸದಾಗಿ ಕಾಫಿ ತೋಟ ಮಾಡೋರು ಹಾಲು ಮಡ್ಡಿನೋ ಅಥವಾ ಪಯಾನಿ ಗಿಡನೋ ನೆಟ್ಕೊಂಡು ಹೋದರೆ ಅದು ಮರಕಸಿ ಕೆಲಸ ಇಲ್ಲದೆ ನಮಗೆ ಬೇಕಾಗುವಷ್ಟು ನೆರಳು ಕೊಡುತ್ತೆ, ಮೆಣಸಿಗೂ ಆಗುತ್ತೆ.
ಹೌದು, ಪಯ್ಯಾನಿ ಅಲ್ಲಂಗಿ ಮರ.
ಹೌದು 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 ಹೌದು.
ಹಾಂ, ಅದ್ಭುತ. ವೀಕ್ಷಕರೇ, ಇದು ಇತ್ತೀಚಿನ ದಿನಗಳಲ್ಲಿ ಮಲೆನಾಡು ಭಾಗದಲ್ಲಿ ಸಿಲ್ವರಿಗೆ ಬದಲಾಗಿ ಕಂಡುಬರುತ್ತಿರುವಂತಹ ಒಂದು ಮರ, ನಿಮಗೆ ಮಡ್ಡಿಧೂಪ, ಕಾಡು ಮರ.
ಅರಣ್ಯ ಇಲಾಖೆಯಲ್ಲಿ ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಸ್ಯಾಪ್ಲಿಂಗ್ಸ್ ಕೂಡ ಅಲ್ಲೇ ಸಿಗುತ್ತೆ. ಜೊತೆಗೆ ಪಯ್ಯಾನಿ ಅಥವಾ ಅಲಂಗಿ ಮರ ಅಂತ ಕರಿತೀವಿ, ಅದು ಕೂಡ ಸಿಗುತ್ತೆ.
ಅದು ಅಲ್ಲಿದೆ ನೋಡಿ,
ಅದು ಕೂಡ ತುಂಬ ವೇಗವಾಗಿ ಬೆಳೆಯುತ್ತೆ. ಅದು ಇದೆಯಾ ಸರ್ ನಿಮ್ಮಲ್ಲಿ?
ಇದೆ ಇದೆ, ತೋರಿಸ್ತೇನೆ.
ಓ, ಇದು ನಿಮ್ಮ ಪಯ್ಯಾನಿ.
ಇದು ಪಯಣಿ.
ಹಾಂ ಹಾಂ.
ಇದು ಜಸ್ಟ್ ಒಂದು ತಿಂಗಳಾಗಿರೋದು, ಫಾಸ್ಟ್ ಗ್ರೋತ್ ಇದೆ.
ಹ್ಞೂ ಹ್ಞೂ. ಒಂದು ತಿಂಗಳಿಂದ ಗಿಡಗಳಿವು.
ಹೌದೌದೌದು. ಇದು ಬಹುಶಃ ಸೆಪ್ಟೆಂಬರ್ ತಿಂಗಳಿಗೆ ಎಲ್ಲ ಒಂದು 6 ಇಂಚು ಅಥವಾ 1 ಅಡಿ ಹೈಟೆ ಬರುತ್ತೆ.
ಹ್ಞೂ ಹ್ಞೂ.
ಆಮೇಲೆ ನೆಕ್ಸ್ಟ್ ಇಯರ್ ಇದಕ್ಕೆ ನಾವು ಮೆಣಸು ಹಾಕ್ಬೋದು.
ಇದು ನೀವು ಬೀಜ ನೀವೇ ಹಾಕ್ದಂಥದ್ದಾ ಹೇಗೆ?
ಅಲ್ಲ ಅಲ್ಲ, ಇದು ನಾನು ಬೇರೆ ಕಡೆಯಿಂದ ತೊಗೊಂಡಿದ್ದು, ಹಾಸನದ ನರ್ಸರಿಯಿಂದ ತೊಗೊಂಡು ಬಂದಿದ್ದು.
ಬೇರೆ ಕಡೆ ತಗೊಳೋದು. ಹಾಂ ಹಾಂ.
ಇದನ್ನು ಡೆವಲಪ್ ಮಾಡ್ಕೊಂಡು ಮತ್ತೆ ಎಲ್ಲ ಮಳೆ ಹೋಗೋ ಟೈಮಲ್ಲಿ ನೆಡಬೇಕು ಇದನ್ನು.
ಇದು ಎಷ್ಟು ಪ್ರೈಸ್ ಬಿದ್ದಿತ್ತು ಸರ್ ಗಿಡಗಳು ನಿಮಗೆ?
ಇದು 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 ನನಗೆ ಇಲ್ಲಿಗೆ ಸ್ಪಾಟ್ ಡೆಲಿವರಿ 65 ರೂಪಾಯಿ ಬಿದ್ದಿದೆ ಇದು.
65 ರೂಪಾಯಿ ಈ ಹಂತದ್ದು.
ಹೌದು, ಇದು ಅಂಥದ್ದೇ ಸ್ವಲ್ಪ ಅಪರೂಪ.
ಓಕೆ,
ಇದು ಏನಂದರೆ ಅವ್ರು ಏನು ಹೇಳ್ತಾರೆ, ಪಯಾನಿ ಬೀಜ 10,000 ಬೀಜ ಬಿತ್ತಿದರೆ 1,000 ಗಿಡ ಹುಟ್ಟಲ್ಲ ಅಂತಾರೆ, ಜರ್ಮಿನೇಟ್ ಆಗೋದಿಲ್ಲ.
ಜರ್ಮಿನೇಟ್ ಆಗುವಂಥದ್ದು.
ಹಾಗಾಗಿ ಅದಕ್ಕೆ ಸ್ವಲ್ಪ ರೇಟು.
ಹಾಂ ಹಾಂ. ಓಕೆ.
ಮತ್ತು ಸ್ಪಾಟಿಗೆ ತಂದು ಕೊಟ್ಟಿದ್ದಾರೆ.
ಹಾಂ ಹಾಂ.
ಹಾಗಾಗಿ
ನೀವು ಎಲ್ಲಿಂದ ಇದು ಕೇರಳದಿಂದ ತರಿಸಿದಂಥದ್ದು?
ಹಾಸನದಿಂದ ಹಾಸನ.
ಹಾಸನದಿಂದ.
ಸರಿ. ಇದು ಜಾಯ್ಕಾಯಿನ ನಾವು ತೋಟದಿಂದ ತಂದು ವಾಶ್ ಮಾಡಿಬಿಟ್ಟು ಹೀಗೆ ಇಲ್ಲಿ ಬಿಡಿಸ್ಕೋಬೇಕಾಗತ್ತೆ. ಬಿಡಿಸಿದ್ದನ್ನು ಹಾಗೆ ಇದನ್ನು ಸ್ವಲ್ಪ ಇದನ್ನು ಫೋಲ್ಡ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ಬಟ್ ಜಾಸ್ತಿ ಬೆಳೆವಾಗ ಅದಕ್ಕೆಲ್ಲ ಕೆಲಸ ಕಷ್ಟ ಅಂತ ಈ ರೀತಿ ಈಸಿಯಾಗಿ ಬಂದುಬಿಡುತ್ತೆ.
ಹ್ಞೂ ಹ್ಞೂ
ಇದು ಪತ್ರೆ ಬೇರೆ ಕಾಯಿ ಬೇರೆ ಅಂತ ನಾವು ಇದನ್ನು ಒಣಗಿಸ್ಕೋಬೇಕು. ಈ ಪತ್ರೆಗೆ ಒಂದು ಬಿಸಿಲಿದ್ದರೆ ಮಾರಿ ದಿನಕ್ಕೆ ಒಣಗಿಬಿಡುತ್ತೆ ಒಂದೇ ಬಿಸಿಲಲ್ಲಿ.
ಹ್ಞೂ ಹ್ಞೂ ಹ್ಞೂ. ಒಂದೇ ಬಿಸಿಲು, ಸರಿಯಾದಂಥ ಬಿಸಿಲು.
ಬಟ್ ಹೌದು, ಬಟ್ ನಮ್ಮ ಮಲೆನಾಡಲ್ಲಿ ಈ ಟೈಮಲ್ಲಿ ಬಿಸಿಲಿರಲ್ಲ, ಅದಕ್ಕೋಸ್ಕರ ನಾವು ಇದನ್ನು ಡ್ರೈಯರ್ ತಗೋಬೇಕಾಗುತ್ತೆ.
ಹ್ಞೂ ಹ್ಞೂ
ಈಗ ನಾವು ಅಟ್ ಪ್ರೆಸೆಂಟ್ ಒಂದು ಟ್ರೈನಲ್ಲಿ ಇಟ್ಟು ನಮ್ಮದು ಬಚ್ಚಲು ಒಲೆ ಒಳಗಡೆ ನಾವು ಸ್ವಲ್ಪ ಹೈಟಲ್ಲಿ ಇಡ್ತೀವಿ, ಅಷ್ಟರಲ್ಲೇ ಒಣಗೋಗಿ ಒಂದೇ ದಿನ ಒಂದು ಬೆಳಗಾಗುತ್ತೆ ಒಣಗೋಗುತ್ತೆ.
ಹ್ಞೂ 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 ಹ್ಞೂ. ಓಕೆ
ಜಾಯಿಕಾಯಿ ಮಾತ್ರ ಇದರ ನೀರು ಆರಿಸುವಷ್ಟು ಅಲ್ಲಿ ಇಟ್ಕೊಂಡು ಆಮೇಲೆ ತಂದು ಹೀಗೆ ಇಲ್ಲಿ ಗಾಳಿಗೆ ಹಾಕ್ತೀವಿ.
ಓಕೆ.
ಇದು ಗಾಳಿನಲ್ಲಿ ಇರುತ್ತೆ ಹೀಗೆ.
ಹ್ಞೂ ಹ್ಞೂ.
ಬಟ್ ಇದು ಚೆನ್ನಾಗಿ ಬಿಸಿಲು ಬಂದ ಕಾಲದಲ್ಲಿ ಇದನ್ನು ಬಿಸಿಲಿಗಿಟ್ಟು ಆಮೇಲೆ ಇದು ಸೌಂಡ್ ಬರಬೇಕಿದು ಒಳಗಡೆ.
ಓ, ಒಳಗಡೆ ಬೀಜದ್ದು.
ಹೌದು, ಅಷ್ಟು ಸೌಂಡ್ ಬರುವಷ್ಟಾದಮೇಲೆ ನಾವು ಇದನ್ನು ಮೂಟೆ ಮಾಡ್ಬೋದು.
ಓಕೆ.
ಇದು ಮತ್ತೆ
ಇದೀಗ ಎಷ್ಟು ಇದಾಗಿದೆ ಅಂದರೆ, ಎಷ್ಟು ಬಿಸಿಲಿಗೆ ಒಣಗಿದೆ ಇದು?
ಇದು ಬಿಸಿಲೇ ಇಲ್ಲ, ಇದು ನಾವು ಈ ಒಲೆಯ ಶಾಖದಲ್ಲಿ ಇದನ್ನು ನೀರನ್ನು ಆರಿಸಿದ್ವಿ.
ಇದು ಬಿಸಿಲೇ ಇಲ್ಲ. ಹಾಂ ಹಾಂ.
ಹೊರ ನೀರನ್ನು ಆರಿಸಿ ಸುಮ್ಮನೆ ಗಾಳಿಗೆ ಹರಡಿರೋದು. ಈ ಅಟ್ಟದ ಮೇಲೆ ಟೆರಸ್ ಮೇಲೆ ಹರಡಿರ್ಬೋದು.
ಓಕೆ ಓಕೆ. ಹಾಂ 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 ಹಾಂ.
ಇದನ್ನು ಅಂದರೆ ಹಾಗೆ ಇಡೋಕ್ಕಾಗಲ್ಲ, ಪೂರ್ಣ ಒಣಗಿಸೋಕ್ಕೆ ನಮ್ಮ ಹತ್ರ ಡ್ರೈಯರ್ ಇಲ್ಲ.
ಓಕೆ,
ಸೊ ಇದನ್ನು ಬಿಸಿಲು ಬಂದ ಕಾಲದಲ್ಲಿ ಇಷ್ಟಿರುತ್ತಲ್ಲ, ಒಂದಿನ ಬಿಸಿಲಿಗಿಟ್ಟರು ಇದೆಲ್ಲ ಚೆನ್ನಾಗಾಗ್ಬಿಡುತ್ತೆ ಆಗ್ಬಿಡುತ್ತೆ.
ಚೆನ್ನಾಗಾಗ್ಬಿಡುತ್ತೆ.
ಆದರೆ ಪತ್ರೆಯನ್ನು ಮಾತ್ರ, ಪತ್ರೆ ನಾವು ಈ ಥರ ಆಗಿದ್ದನ್ನು ಒಂದೇ ಬಿಸಿಲಲ್ಲಿ, ಒಲೆ ಬಿಸಿಲಲ್ಲಿ ನೋಡಿ ಅಲ್ಲಿ ಒಣಗಿಸಿದ್ಯಾ ಅಷ್ಟು ಅದು ಪತ್ರೆ ಅದು ಡ್ರೈ ಆಗಿಬಿಡುತ್ತೆ.
ಇದು ಒಣಗಿಸಿದ ನಂತರ. ಓಕೆ. ಓ ಓ, ಇದು ಪತ್ರೆ. ಓ, ಇದು ನಿಮ್ಮ ಡ್ರೈ ಆದಂಥದ್ದು, ನೀವು ತೆಗೆದಿಟ್ಟಂಥದ್ದು.
ಹೌದು, ಇದನ್ನು ಒಂದು ಡಬ್ಬದಲ್ಲಿ ನಾವು ಹಾಕಿಟ್ಕೊಂಡ್ಬಿಟ್ರೆ, ಅಥವಾ ಇದು ಏರ್ ಟೈಟ್ ಬ್ಯಾಗು, ಮೆಣಸಿನ ಪೆಪ್ಪರ್ ಬ್ಯಾಗಲ್ಲಿ ಹಾಕ್ಬೋದು, ಅದರಲ್ಲಿ ಹಾಕಿಡೋದಷ್ಟೇ.
ಹ್ಞೂ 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 ಹ್ಞೂ.
ಇದಾಯಿತು ಇದರದ್ದು, ಇದು ಫಾರ್ ಸೇಲ್. ಅದು ಇನ್ನೊಂದ್ಸರಿ ಒಣಗಬೇಕಷ್ಟೆ.
ಒಂದು ಒಂದು ಅರೋಮಾ ಅಂತ ಹೇಳ್ತೀವಲ್ಲ, ಸುಮ್ಮ ಒಂದು ಮೆಲ್ಲಗೆ ಬರ್ತಾ ಇದೆ.
ಹ್ಞೂ ಹ್ಞೂ ಅದು ಬಂದಿದೆ ಘಮ. ಹೌದೌದು ಹೌದು, ಬರ್ತಾ ಇದೆ. ಇದನ್ನು ಅದ್ರದ್ದು ಒಂದು ಬೇಕಾದ್ರೆ ಇಷ್ಟು ತಗೊಳ್ಳಿ.
ಓಕೆ, ಇರಲಿ.
ಹಾಂ, ಬಾಯಿಗೆ ಹಾಕೊಳ್ಳಿ ಅದ್ರದ್ದು.
ಅಲ್ಲ, ನನ್ನ ಒಂದು ಇದೇನು ಅಂದ್ರೆ, ಈಗ ನಾವು ನಮಗಿಲ್ಲಿ ಅರೋಮಾ ಬರುತ್ತೆ, ವಿಡಿಯೋ ಯಾರು ನೋಡ್ತಾ ಇರ್ತಾರಲ್ಲ ಅವ್ರಿಗೆ ಸಿಗೋದಿಲ್ಲ ವಿಡಿಯೋ.
ಹಾಂ, ಅವ್ರಿಗೆ ಸಿಗಲ್ಲ. ಹೌದೌದು.
ಹೌದು.
ಹಾಂ, ಅದೇ ಅದನ್ನು ಕ್ಲೀನ್ ಮಾಡೋದಿದೆ. ಅಂದರೆ ಅದರಲ್ಲಿ ಮಳೆಗೆ ಸಿಕ್ಕಿ ಕಪ್ಪಾಗಿರೋದೆಲ್ಲ ಇದೆ.
ಹ್ಮ್ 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 ಹ್ಮ್
ಅದನ್ನೆಲ್ಲ ನಾವು ಬೇರೆ ಮಾಡಿ, ಪೌಡ್ರ್ ಆಗಿರೋದು ಬೇರೆ ಮಾಡಿ, ಒಳ್ಳೆಯದನ್ನು ನಾವು ಅದನ್ನು ಕ್ವಾಲಿಟಿ ಮಾಡ್ತೀವಿ ಅದನ್ನು.
ಓಕೆ. ಈಗ ಈ ಸೀಸನ್ ಇನ್ನು ನಿಮ್ಮ ಇದು ಇಳುವರಿಯ ಅಥವಾ ಈ ಒಂದು ಕೆಲವು ಗಿಡಗಳದ್ದು ಮಾತ್ರನಾ?
ಅಲ್ಲಲ್ಲ, ಎಲ್ಲ ಗಿಡದ್ದು ಹೌದು, ಸೀಸನ್ನೇ ಮುಗಿದಿಲ್ಲ,
ಹಾ, ಸೀಸನ್ ಮುಗಿಲಿಲ್ಲ.
ಸಾಕು ಆಗಸ್ಟ್ ಸೆಪ್ಟೆಂಬರ್ವರೆಗೆ ಬರುತ್ತೆ.
ಓಕೆ.
ಅಲ್ಲಿ ನೋಡೋದಲ್ಲ ಮರದಲ್ಲಿ,
ಹಾ ಹಾ
ಅದಷ್ಟು ಹಣ್ಣಾಗಿ ಬೀಳೋದಕ್ಕೆ ಅದಕ್ಕೆ ಇನ್ನೂ 2 months ಬೇಕು.
ಅಲ್ಲ,
ಸೆಪ್ಟೆಂಬರ್ ಎಂಡ್ ಆಗುತ್ತೆ. ಸೆಪ್ಟೆಂಬರ್ ಎಂಡಿಗೆ ನಮಗೆಲ್ಲದು ಬರುತ್ತೆ. ಆವಾಗ ನಾವು ಅದನ್ನು ಸಾರ್ಟ್ ಔಟ್ ಮಾಡೋದು, ಆರಿಸೋದು ಎಲ್ಲ ಮಾಡಿ ಮೂಟೆ ಮಾಡಬೇಕು.
ಹ್ಮ್ ಹ್ಮ್ ಎಲ್ಲ ಮಾಡಿ ಮೂಟೆ ಮಾಡ್ತೀರಾ.
ಹಾಂ ಹಾಂ.
ಓಕೆ, ಇದಿಷ್ಟು ಇಲ್ಲಿ ಜಾಯಿಕಾಯಿಯ ಒಂದು ಇನ್ನರ್ ವಿಚಾರಗಳು, ಒಳಗಿನ ವಿಚಾರಗಳು. ಬಹುಶಃ ಎಲ್ಲರಿಗೂ ಈ ಮಾಹಿತಿ ಸಿಕ್ಕಿರುತ್ತೆ ಅಂತ ತಿಳ್ಕೊಳ್ತೀನಿ.
ಆಮೇಲೆ ಇದರಲ್ಲಿ ಉದಾಹರಣೆಗೆ ಇದು ಜಾಯಿಕಾಯಿ ಅನ್ನೋದು ಯಾವುದು ಅಂತ ನೋಡಿಬಿಡಿ ಇದರಲ್ಲಿ.
ಹ್ಮ್ ಹ್ಮ್ ಟೊಳ್ಳಾಗಿರುವಂಥದ್ದಾ?
ಹಾಂ, ಅಲ್ಲ, ಇದು ನಾಳೆ ದಿನ ಈಗ ಹೊಡಿಬೇಕು ನಾವು.
ಹ್ಮ್ ಹ್ಮ್
ಅಂದರೆ ನಾವು ಹೊಡಿಯಲ್ಲ, ಇದನ್ನು ನಾವು ಹೀಗೆ ಕೊಟ್ಬಿಡ್ತೀವಿ.
ಹ್ಮ್
ಬಟ್ ಮಾರ್ಕೆಟಿಗೆ ಜಾಯಿಕಾಯಿ ಅಂತ ಸಿಗೋದು ಇದು ಒಳಗಿಂದು.
ಒಳಗಿನಂದು. ಹೌದು
ಇದು
ಹೌದು.
ಇದು ಆಯುರ್ವೇದದಲ್ಲಿ ತೇಯ್ದು ಅನೇಕ ಕಾಯಿಲೆಗಳಿಗೆ ವಾಸಿ ಮಾಡೋಕ್ಕೆ ಇದನ್ನು ಬಳಸ್ತಾರೆ.
ಹ್ಮ್ ಹ್ಮ್
ಆಮೇಲೆ ಪೌಡ್ರ್ ಮಾಡಿ ಇದು ಟೂತ್ ಪೇಸ್ಟಿಗೆಲ್ಲ ಬಳಸ್ತಾರೆ ಅಂತ ಕೇಳಿದ್ದೀನಿ.
ಹ್ಮ್ ಹ್ಮ್
ಈ ಒಂದು ಪತ್ರೆನೂ ಸ್ವೀಟಿಗೆಲ್ಲ ಬಳಸ್ತಾರೆ.
ಸ್ವೀಟಿಗೆಲ್ಲ ಬಳಸ್ತಾರೆ.
ಹಾಂ ಹಾಂ ಹಾಂ,
ಹ್ಮ್ ಮಾಂಸಾಹಾರಿ ಖಾದ್ಯಗಳಿಗೂ ಬಳಸ್ತಾರೆ.
ಅದೆಲ್ಲ ಭಾಳ ಹೋಗುತ್ತೆ. ಇದು ಭಾಳ ಘಾಟು ಪರಿಮಳ.
ಭಾಳ ಘಾಟು, ತುಂಬ ತಿಂದರೆ ಅಮಲು.
ಹ್ಞೂ, ಅದು ಇದು ಅಂದರೆ ಮೇಜರ್ ಮೆಡಿಸಿನ್ ವ್ಯಾಲ್ಯೂ ತುಂಬ ಇದೆ.
ಹೌದು.
ಮತ್ತು ಹಾಗೆ ನಾವು ಇದನ್ನು ಯಾವ ಥರ ಬಳಸೋಕ್ಕಾಗಲ್ಲ. ನರ್ಸರಿ ಮಾಡೋರಿಗೆ ಬೀಜ ಬೇಕಾದರೆ ಹೇಗೆ ಅಂತ ಹೇಳಿದ್ರೆ, ಇದು ಈ ಥರ ನಾವು ಕುಯ್ದು ದಿವಸನೇ ಅಥವಾ 2 ದಿವಸದೊಳಗೆ ಈ ಥರ ನಾವು ಕ್ಲೀನ್ ಮಾಡಿ ಇದನ್ನು ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ನೀರೊಳಗೆ ಹಾಕ್ತೀವಿ.
ಹ್ಮ್ ಹ್ಮ್ ಓಕೆ.
ನೀರಲ್ಲಿ ಹಾಕಿದಾಗ ಯಾವುದು ಮುಳುಗಿದೆಯೋ ಅದು ಸೀಡ್ಲಿಂಗ್ಸಿಗೆ ಒಳ್ಳೆಯದು. ತೇಲಿದ್ದನ್ನು ತೆಗೆದುಹಾಕೋದು, ಇದನ್ನು ಕೊಡ್ಬೋದು.
ಹಾಂ ಹಾಂ
ಇದು ಏನಾಗುತ್ತೆ ಅಂತ ಹೇಳಿದ್ರೆ ಇದಕ್ಕೆ ನಾವು 5 ರೂಪಾಯಿ ಚಾರ್ಜ್ ಮಾಡ್ತೀವಿ.
5 ರೂಪಾಯಿ ಚಾರ್ಜ್ ಮಾಡ್ತೀರಾ?
5 ರೂಪಾಯಿ ಚಾರ್ಜ್ ಮಾಡ್ತೀವಿ, ಯಾಕೆಂದರೆ ನಾವು ಇದು ಸಾಲ್ಟ್ ಮಾಡಿ ಕೊಡ್ತೀವಲ್ಲ, ಹಾಗಾಗಿ ಇದು ನರ್ಸರಿ ಮಾಡೋರಿಗೆ ಇದನ್ನು ಬಳಸ್ಕೋಬೋದು.
ಹಾಂ, ಅಂದರೆ ನರ್ಸರಿ ಕೊಡುವಂಥದ್ದು. ಹೌದು, ನರ್ಸರಿ ಮಾಡೋರಿಗೆ ಇದನ್ನು ಬಳಸ್ಕೋಬಹುದು. ಸೊ ನೀವು ಅವಾಗಲೇ ಹೇಳಿದಂತೆ ನರ್ಸರಿಗೆ ಈ ಒಂದು ಮೆಥಡನ್ನ ನೀವು ಇದು ಮಾಡ್ಕೊಳ್ತೀರಾ,
ಹೌದೌದು ಹೌದು, ಅದನ್ನು ಸೆಲೆಕ್ಟ್ ಮಾಡಿ ಕೊಡ್ತೀವಿ, ಎಲ್ಲದು ಬೀಜನೂ ಕೊಡೋದಿಲ್ಲ.
ಸೆಲೆಕ್ಟ್ ಮಾಡಿ ಕೊಡ್ತೀರಾ.
ಈ ಜಾಯಿಕಾಯಿ ಕೃಷಿ ವಿಷಯದಲ್ಲಿ ನನಗೆ ತಿಳಿದ ಮಟ್ಟಿಗೆ ಏನಿದೆಯೋ ಅದನ್ನು ಹಂಚ್ಕೊಂಡಿದ್ದೀನಿ. ಬೇರೆ ರೈತರಿಗೂ ಇದು ಉಪಯೋಗ ಆಗಲಿ ಅನ್ನೋದು ಉದ್ದೇಶ.
ಹಾಗಾಗಿ ಹೇಳಿದೆ. ಇಲ್ಲಾಂದರೆ ನನಗಿದು ಈ ಆಡಿಯೋ ಎಲ್ಲ ನನಗೆ ಅವಶ್ಯಕತೆ ಇರಲಿಲ್ಲ. ಆದರೆ ಇದರಿಂದ ಯಾರಿಗೆ ಈ ಹಳದಿ ಎಲೆ ರೋಗ ಬಂದಂಥ ತೋಟದವ್ರು ಇದ್ದಾರೆ, ಅವರಿಗೆ ಇದು ಹೆಲ್ಪ್ ಆಗಲಿ, ವೆಸ್ಟರ್ನ್ ಘಾಟ್ಸಲ್ಲಿ ಇರ್ತಕ್ಕಂಥವರಿಗೆ ಹೆಲ್ಪ್ ಆಗಲಿ ಅನ್ನೋ ದೃಷ್ಟಿಯಿಂದ ನಾನು ವಿವರ ಕೊಟ್ಟಿದ್ದಷ್ಟೇ. ಒಟ್ಟಾರೆ ಈಗ ಈ ಕೃಷಿಯಿಂದ ನನ್ನ ಅನುಭವದಲ್ಲಿ ಬಂದಿದ್ದು ಹೇಳಿದ್ದೀನಿ, ಯಾವುದೋ ಮರ್ತಿರ್ಬೋದು. ಹಾಗೇನಾದ್ರು ಹೆಚ್ಚಿಗೆ ವಿಷಯ ಬೇಕು ಅಂತಿದ್ದರೆ ನನಗೆ ನಂಬರ್ ಇದೆ, ಅದರಲ್ಲಿ ನೀವು ಕಾಲ್ ಮಾಡಿದ್ರೆ ನಾನು ಆನ್ಸರ್ ಮಾಡ್ಬೋದು.